ರಾಜ್ಯ ರಾಜಕೀಯದಲ್ಲಿ ಈಗ ಶೂಟೌಟ್ ಪಾಲಿಟಿಕ್ಸ್ ಶುರುವಾಗಿದೆ. ಡಿ ಕೆ ಸುರೇಶ್ ಅವರನ್ನ ಗುಂಡಿಕ್ಕಿ ಕೊಲ್ಲಿ ಅಂತ ಈಶ್ವರಪ್ಪನವರು ಏನು ಹೇಳಿಕೆಯನ್ನು ಕೊಟ್ಟಿದ್ರಲ್ವಾ, ನೋಡಿ ಯಾವ ರೀತಿ ವಾಗ್ಬಾಣಕ್ಕೆ ಕಾರಣ ಆಗ್ತಿದೆ ಅಂತ ಈಶ್ವರಪ್ಪನವ್ರ ಹೇಳಿಕೆ. ಶೂಟೌಟ್ ಪಾಲಿಟಿಕ್ಸ್ ಇದು. ಡಿ ಕೆ ಸುರೇಶ್ ಅವರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತ ಹೇಳಿ ಈಶ್ವರಪ್ಪನವರು ದಾವಣಗೆರೆಯಲ್ಲಿ ಮಾತನಾಡಿದರು. ದೇಶದ್ರೋಹಿಗಳನ್ನ ಗುಂಡಿಕ್ಕಿ ಕೊಲ್ಲಲು ಮೋದಿಗೆ ಈಶ್ವರಪ್ಪ ಮನವಿ ಮಾಡಿದರು. ಪ್ರಚೋದಿತ ದಾಳಿ ನಡೆಸಿದ ಈಶ್ವರಪ್ಪ ವಿರುದ್ಧ ಈಗ ಕಾಂಗ್ರೆಸ್ ಕಲಿಗಳು ಮುಗಿಬಿದ್ದಿದ್ದಾರೆ. ಆರ್ ಎಸ್ ಎಸ್ನಲ್ಲಿ ಹೇಳಿಕೊಟ್ಟ ಟ್ರೈನಿಂಗ್ ಅನ್ನೇ ಈಶ್ವರಪ್ಪನವರು ಹೇಳಿದಾರಷ್ಟೇ. ಅಲ್ಲಿ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ಕಾಣಿಸುತ್ತೆ ಅವ್ರಿಗೆ. ಈಶ್ವರಪ್ಪ ಹೇಳಿಕೆಗೆ ಆರ್ ಎಸ್ ಎಸ್ನ ಮನಸ್ಥಿತಿ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಗುಂಡಿಕ್ಕೋದಾದ್ರೆ ಬಿಜೆಪಿಯವರನ್ನೇ ಕೊಲ್ಲಬೇಕು ಅಂತ priyank kharge ಹೇಳಿದ್ದಾರೆ. ಮೋದಿಗೆ ಹೇಳಿ ತಾಕತ್ತಿದ್ರೆ ಕಾನೂನು ಜಾರಿ ಮಾಡಿಸ್ಲಿ ಅಂತ ಪರಮೇಶ್ವರ್ ಕೂಡ ಈಶ್ವರಪ್ಪಗೆ ಸವಾಲ್ ಹಾಕಿದ್ದಾರೆ. ಹೇಳಿಕೆ ವಾಪಸ್ ಪಡೆದಿಲ್ಲ ಅಂದ್ರೆ ಕೇಸ್ ಮಾಡಬೇಕಾಗುತ್ತೆ ಅಂತ ಎಚ್ ಕೆ ಪಾಟೀಲ್ ವಾರ್ನ್ ಮಾಡಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಈಗ ಶೂಟೌಟ್ ಪಾಲಿಟಿಕ್ಸ್ ತಾರಕಕ್ಕೆ ಏರ್ತಾ ಇದೆ. ನೋಡಿ, ಈಶ್ವರಪ್ಪನವರು ಹೇಳಿಕೆನ ಕೊಟ್ಟರು, ಡಿ ಕೆ ಸುರೇಶ್ ಹಾಗೆ ವಿನಯ್ ಕುಲಕರ್ಣಿ ದೇಶದ್ರೋಹಿಗಳು, ಅವರನ್ನ ಗುಂಡಿಟ್ಟು ಕೊಲ್ಬೇಕು ಅಂತ ಹೇಳಿ. ಗುಂಡಿಟ್ಟು ಕೊಲ್ಲುವಂತ ಹೇಳಿಕೆ ಇದೆ ಅಲ್ವಾ, ಈಗ ಕಾಂಗ್ರೆಸ್ ನಾಯಕರನ್ನ ಕೆರಳಿಸಿದೆ. ಈಶ್ವರಪ್ಪನವರು ವಿವಾದಾತ್ಮಕವಾದಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಕೂಡಲೇ ಅವರು ಕ್ಷಮೆ ಕೇಳಬೇಕು ಅಂತ ಹೇಳಿ ಹೇಳಿದ್ದಾರೆ. ನೀವೇನಾದರೂ ನಿಮ್ಮ ಹೇಳಿಕೆನ ವಾಪಸ್ ತೆಗೆದುಕೊಳ್ಳದೇ ಇದ್ರೆ ಕೇಸ್ ಹಾಕ್ತೀವಿ ಅಂತ ಒಬ್ರು ಹೇಳಿದ್ದಾರೆ. ಅವ್ರನ್ನೇ ಕೊಲ್ಬೇಕು, ಬಿಜೆಪಿಯವ್ರನ್ನೇ ಗುಂಡಿಟ್ಕೊಲ್ಬೇಕು ಅಂತ ಒಬ್ರು ಹೇಳಿದ್ದಾರೆ. ತಾಕತ್ತಿದ್ರೆ ಕಾನೂನು ಜಾರಿ ಮಾಡಿಸಿ, ನಿಮ್ಮದೇ ಸರ್ಕಾರ ಇದೆಯಲ್ವ ಅಂತ ಒಬ್ಬರು ಸವಾಲು ಹಾಕಿದ್ದಾರೆ.
ಈ ದೇಶದಲ್ಲಿ ಉತ್ತರ ಭಾರತ, ದಕ್ಷಿಣ ಭಾರತ, ದಕ್ಷಿಣ ಭಾರತವನ್ನು ಬೇರೆ ರಾಷ್ಟ್ರವಾಗಿನ ಮಾಡೋಂಥ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದಾರಲ್ಲ, ಅಂಥವರು ದೇಶದ್ರೋಹಿಗಳು. ಗುಂಡಿಕ್ಕಿ ಕೊಲ್ಲಬೇಕು ಅನ್ನಂಥ ಕಾನೂನು ತರಬೇಕು ಅಂತ ನಾನು ಹೇಳಿರೋದು. ನರೇಂದ್ರ ಮೋದಿಗೆ ಪ್ರಾರ್ಥನೆ ಮಾಡಿರೋದು, ಯಾರು ಈ ರೀತಿ ರಾಷ್ಟ್ರ ವಿಭಜನೆ ಮಾಡ್ತಾರೆ ಅಂಥವ್ರನ್ನ ವಿಭಜನೆ ಮಾಡೋಂಥ ಪ್ರಯತ್ನ ಮಾಡ್ತಾರೆ ಅಂಥವ್ರ ಬಗ್ಗೆ ಗುಂಡಿಕ್ಕಿ ಕೊಲ್ಲಬೇಕು ಅನ್ನೋಂಥ ಕಾನೂನು ತನ್ನಿ. ಇದನ್ನು ನಾನು ನರೇಂದ್ರ ಮೋದಿಗೆ ಪ್ರಾರ್ಥನೆ ಮಾಡಿದ್ದೇನೆ.
ತರಿಸ್ಲಿ, ಗೃಹ ಮಂತ್ರಿಗಳಿಗೆ ಕೇಂದ್ರದಲ್ಲಿ ತರಿಸಿದ್ರೆ ಇಡೀ ದೇಶಕ್ಕಾಗತ್ತೆ, ಬರೀ ನಮ್ಮ ರಾಜ್ಯಕ್ಕೆ ಯಾಕಾಗ್ಬೇಕು? ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾರೆ. ಈಗ ಅದಕ್ಕೆ ಕಾನೂನು ಪ್ರಕಾರ ನಾವು ಏನ್ ಕ್ರಮ ತಗೋಬೇಕು ಅದನ್ನ ತಗೊಳ್ತೀವಿ. ಈಗ ಅವರಿಗೆ ಯಾವ ರೀತಿ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ತಗೊಳ್ಬೇಕು. ಈಗ ಯಾರಾದರೂ ಕಂಪ್ಲೇಂಟ್ಸ್ ಕೊಟ್ರೆ ಈ ರೀತಿ ಆಗಿದೆ ಅಂದ್ರೆ ಅದಕ್ಕೆ ಎಫ್ I R ಮಾಡ್ತಾರೆ, ಆಮೇಲೆ ತನಿಖೆ ಮಾಡ್ತಾರೆ. ಯಾವ ಉದ್ದೇಶದಿಂದ ಅವ್ರು ಹೇಳಿದ್ರು ಈಗೆಲ್ಲ, ಇದಕ್ಕೆ ಯಾವ ಕಾನೂನು ಅಟ್ರಾಕ್ಟ್ ಆಗುತ್ತೆ.
ಈಶ್ವರಪ್ಪ ಅವರಿಗೆ ನನ್ನೊಂದು ಸಲಹೆ ಇದೆ. ನಿಮಗಾಗಲೇ ಇನ್ವಾಲೆಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಮನೇಲಿ ಆರಾಮಾಗಿರಿ. ನೀವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆಗಿಬಿಟ್ಟಿದ್ದೀರಾ. ಡಿ ಸಿ ಎಮ್ ಇದ್ರಿ, ಅದಾದಮೇಲೆ ಏನಾಯಿತು? ಎಮ್ ಎಲ್ ಎ ಆದ್ರಿ, ಅದಾದಮೇಲೆ ಈ ಸರಿ ಟಿಕೆಟು ಸಿಕ್ಕಿಲ್ಲ. ನನ್ನ ಅಸ್ತಿತ್ವದಲ್ಲಿ ಇದ್ದೀನಿ, ನಂದು ರಾಜಕೀಯ ಶಕ್ತಿ ಇದೆ ಅಂದ್ಬಿಟ್ಟು ಯಾವುದೋ ಸಂಘಟನೆ ಕಟ್ಟಿದ್ರು, ಸಂಗೊಳ್ಳಿ ರಾಯಣ್ಣ ಸಂಘಟನೆ ಕಟ್ಟಿದ್ರು, ಏನಾಯಿತು? ಏನೂ ಆಗಿಲ್ಲ. ಅದು ಕಟ್ಟಾದ್ಮೇಲೆ ಪಾಪ ಟಿಕೆಟ್ ಕಟ್ ಮಾಡ್ಯಾರ ಅವರಿಗೆ. ಸೊ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಸುಮ್ಮನೆ ಈಗ ವಯಸ್ಸಾಗಿದೆ, ಅವ್ರ ಮಗಂಗೂ ಟಿಕೆಟ್ ಇಸ್ಕೊಡೋಕ್ಕಾಗಿಲ್ಲ. ಅವರ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಈಶ್ವರಪ್ಪ ಅವರು ಇಂಥ ಹೇಳಿಕೆ ಕೊಡ್ತಾ ಇರ್ತಾರೆ.
ಈ ಪ್ರಚೋದನಾಕಾರಿ ಮಾತುಗಳು ಇವು ನಮ್ಮನ್ನು ಏನು ಒಮ್ಮಿಂದೊಮ್ಮಕ್ಳೇ ಹೆಚ್ಚು ಪ್ರಚಾರ ಗಿಟ್ಟಿಸಿ ಭಾಳ ದೊಡ್ಡ ಪ್ರಮಾದಗಳನ್ನು ಮಾಡ್ತಾ ಇದ್ದಾರೆ. ರಾಜಕಾರಣದಲ್ಲಿ ನಲವತ್ತು ಐವತ್ತು ವರ್ಷ ಇರುವಂಥವರು ಈ ರೀತಿಯ ಮಾತುಗಳು ಭಾಳ ದುಷ್ಪರಿಣಾಮವನ್ನು ಬೀರ್ತವು. ನಾನು ಇಷ್ಟೇ ಅಪೇಕ್ಷೆ ಮಾಡ್ತೇನೆ. ಅದು ಯಾವ ಆವೇಗದಲ್ಲಿ ಅಂದರೂ ಏನೋ ಗೊತ್ತಿಲ್ಲ, ಇಪ್ಪತ್ನಾಲ್ಕು ತಾಸದಲ್ಲಿ ಅವರು ವಾಪಸ್ ಪಡೆದ್ರೆ ಅದು ಅವ್ರಿಗೆ ಶೋಭೆ.